ರಾಜ್ಯದಲ್ಲಿ ಮುಂಗಾರು ಮಳೆ ಆರ್ಭಟಿಸ್ತಾ ಇದೆ. ಕರಾವಳಿ ಮಲೆನಾಡು ಜಿಲ್ಲೆಗಳು ಮಳೆ ಆರ್ಭಟದಿಂದ ಅರ್ಧ ಮುಳುಗೋಗ್ಬಿಟ್ಟಿದೆ. ಇವತ್ತು ಕೂಡ ಚಿಕ್ಕಮಗಳೂರು, ಕೊಡಗು, ಉತ್ತರ ಕನ್ನಡ ಸೇರಿದಂತೆ ಹಲವು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಇನ್ನು ಬೆಂಗಳೂರಲ್ಲಿ ಮೋಡ ಮುಸುಕಿದ ವಾತಾವರಣವಿದ್ದು ಆಗಾಗ ಮಳೆ ಆರ್ಭಟಿಸ್ತಾ ಇದೆ. ಮಲೆನಾಡು ಕರಾವಳಿಯಲ್ಲಿ ಮಳೆ ಆರ್ಭಟ ಹಿನ್ನೆಲೆಯಲ್ಲಿ ಹಲವು ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭಾರೀ ಮಳೆ ಹಿನ್ನೆಲೆಯಲ್ಲಿ 6 ತಾಲೂಕಿನ ಅಂಗನವಾಡಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಕೊಡಗಿನಲ್ಲೂ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಶಿವಮೊಗ್ಗ, ದಕ್ಷಿಣ ಕನ್ನಡ ಜಿಲ್ಲೆಯ ಶಾಲೆಗಳಿಗೂ ರಜೆ ಘೋಷಣೆ ಮಾಡಿ ಆಯಾ ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ಖಾನಾಪುರ ಮತ್ತು ಪಶ್ಚಿಮ ಘಟ್ಟ ಭಾಗದಲ್ಲಿ ಭಾರೀ ಮಳೆಯಾಗ್ತಾ ಇದ್ದು, ಬೆಳಗಾವಿಯ ಖಾನಾಪುರ ತಾಲೂಕಿನ ಶಾಲಾ ಕಾಲೇಜುಗಳಿಗೆ 2 ದಿನ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಶಿರೂರು ಬಳಿ ಕುಸಿದಿದ್ದ ಗುಡ್ಡ ತೆರವು ಕಾರ್ಯಾಚರಣೆ 5ನೇ ದಿನಕ್ಕೆ ಕಾಲಿಟ್ಟಿದೆ. ಈವರೆಗೆ 7 ಜನರ ಶವ ಪತ್ತೆಯಾಗಿದೆ. ಒಂದೇ ಕುಟುಂಬದ ಲಕ್ಷ್ಮಣ್, ವೀಣಾನಾಯ್ಕ್, ಅವಂತಿಕಾ, ರೋಹನ್ ಸೇರಿದಂತೆ ಇಬ್ಬರು ಲಾರಿ ಚಾಲಕರ ಶವಗಳು ಪತ್ತೆಯಾಗಿದೆ. ಇನ್ನು ಗುಡ್ಡ ಕುಸಿತದಲ್ಲಿ 15ರಿಂದ 16 ಮಂದಿ ಸಿಲುಕಿರುವಂತಹ ಶಂಕೆ ವ್ಯಕ್ತವಾಗಿದ್ದು, ಶೋಧ ಕಾರ್ಯ ಮುಂದುವರೆದಿದೆ. ಚಿಕ್ಕಮಗಳೂರಿನ ಕಳಸ ತಾಲೂಕಿನಲ್ಲಿ ಮಳೆ ಆರ್ಭಟ ಮುಂದುವರೆದಿದೆ. ಭದ್ರಾ ನದಿ ಆರ್ಭಟಕ್ಕೆ ಹಲವು ಕುಟುಂಬಗಳು ಸಂಕಷ್ಟಕ್ಕೆ ಸಿಲುಕಿವೆ. ಹೆಬ್ಬಾಳೆ ಸೇತುವೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನೆರೆ ಸೃಷ್ಟಿಯಾಗಿದ್ದು, ಮುಕುಂದ ಪೂಜಾರಿ ಅನ್ನೋರ ಮನೆ ಸುತ್ತ ನೀರು ನಿಂತುಕೊಂಡಿದೆ. ಇನ್ನು ಕಾರ್ ಗ್ಯಾರೇಜ್ ಸಂಪೂರ್ಣವಾಗಿ ಮುಳುಗಡೆಯಾಗಿದ್ದು, ಹಲವು ಕಾರ್ಗಳು ಕೊಚ್ಕೊಂಡು ಹೋಗಿವೆ. ಮೂಡಿಗೆರೆ ತಾಲೂಕು ಬಣಕಲ್ನ ಕೋಗಿಲೆ ಗ್ರಾಮದ ಹಬ್ಬಿಹಳ್ಳ ಬೋರ್ಗರೆದು ಹರಿತಾ ಇದೆ. ಚಿಕ್ಕಮಗಳೂರಿನಲ್ಲಿ ಮಳೆ ಆರ್ಭಟಿಸ್ತಾ ಇದೆ. ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಮಳೆ ಹಾನಿ ಬಗ್ಗೆ ಸಭೆಯನ್ನ ನಡೆಸಿದ್ದಾರೆ. ಹಿರಿಯ ಅಧಿಕಾರಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೆಜೆ ಜಾರ್ಜ್ ಸಭೆ ನಡೆಸಿ ಪ್ರವಾಹ ಪರಿಸ್ಥಿತಿಯನ್ನು ಸಮರ್ಥವಾಗಿ ನಿಭಾಯಿಸುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಡೆಂಗಿ ಪ್ರಕರಣ ಹೆಚ್ಚಾಗದಂತೆ ಕ್ರಮ ಕೈಗೊಳ್ಳಿ ಅಂತ ಅಧಿಕಾರಿಗಳಿಗೆ ತಾಕೀತನ್ನ ಮಾಡಿದ್ದಾರೆ.
ಮೊದಲು ನೋಡಿದ್ರಲ್ಲ ಕಾರವಾರದಲ್ಲಿ ಏನಾಯ್ತು.
ರಾಜ್ಯದಲ್ಲಿ ಮುಂಗಾರು ಮಳೆಯ ಆರ್ಭಟದ ಹಿನ್ನೆಲೆಯಲ್ಲಿ ಮಳೆ ಹಾನಿ ಪರಿಶೀಲನೆಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮುಂದಾಗಿದ್ದಾರೆ. ಇವತ್ತು ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಧಾನಸೌಧದಲ್ಲಿ ಮಧ್ಯಾಹ್ನ 2:30ಗೆ ಸಭೆಯನ್ನ ಮಾಡ್ತಾರೆ. ಮಡಿಕೇರಿ ಮಂಗಳೂರು ರಸ್ತೆಯ ಕರ್ತೋಜಿ ಬಳಿಯಲ್ಲಿ ಗುಡ್ಡ ಕುಸಿಯುವಂತಹ ಭೀತಿ ಉಂಟಾಗಿದ್ದು, ಯಾವುದೇ ಕ್ಷಣದಲ್ಲಾದರೂ ಗುಡ್ಡ ಜಾರಿ ರಸ್ತೆಗೆ ಬರುವಂತಹ ಸಾಧ್ಯತೆಗಳಿವೆ. ಹೀಗಾಗಿ ಜುಲೈ 18ರಿಂದ 22ರವರೆಗೆ ರಾತ್ರಿ ವೇಳೆ ರಾಷ್ಟ್ರೀಯ ಹೆದ್ದಾರಿ 275 ಬಂದ್ ಮಾಡೋದಕ್ಕೆ ಜಿಲ್ಲಾಧಿಕಾರಿ ಆದೇಶವನ್ನ ಹೊರಡಿಸಿದ್ದಾರೆ. ರಾತ್ರಿ 8 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ ಮಂಗಳೂರು ರಸ್ತೆಯನ್ನ ಜಿಲ್ಲಾಡಳಿತ ಬಂದ್ ಮಾಡಿದೆ.
ಉತ್ತಮ ಮಳೆಯಿಂದಾಗಿ ತುಂಗಭದ್ರಾ ಜಲಾಶಯಕ್ಕೆ ಹೆಚ್ಚಿನ ಒಳಹರಿವು ಬರ್ತಾ ಇದ್ದು, ಇಂದಿನಿಂದ ನಾಲೆಗಳಿಗೆ ನೀರು ಹರಿಸುವಂತೆ ತುಂಗಭದ್ರಾ ಯೋಜನೆ ಮತ್ತು ವಿಜಯನಗರ ಕಾಲುವೆಗಳ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷ ಹಾಗೂ ಸಚಿವ ಶಿವರಾಜ್ ತಂಗಡಗಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಡೆಂಗಿ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ನಿನ್ನೆ ಒಂದೇ ದಿನ ರಾಜ್ಯದಲ್ಲಿ 478 ಪ್ರಕರಣ ದಾಖಲಾಗಿದೆ. ಈ ಮೂಲಕ ರಾಜ್ಯದಲ್ಲಿ ಡೆಂಗಿ ಪ್ರಕರಣಗಳ ಸಂಖ್ಯೆ 11,451ಕ್ಕೆ ಏರಿಕೆಯಾಗಿದೆ. ಈವರೆಗೆ ಡೆಂಗಿಗೆ ರಾಜ್ಯದಲ್ಲಿ 8 ಮಂದಿ ಮೃತಪಟ್ಟಿದ್ದಾರೆ. ವಿಧಾನಸಭೆ ಕಲಾಪ ಇವತ್ತಿಗೆ 4ನೇ ದಿನ ಕಾಲಿಟ್ಟಿದೆ. ಇವತ್ತು ಕೂಡ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ನಲ್ಲಿ ವಾಲ್ಮೀಕಿ ನಿಗಮ ಅಕ್ರಮ ಹಣ ವರ್ಗಾವಣೆ ಪ್ರತಿಧ್ವನಿಸಲಿದೆ. ವಿಧಾನಸಭೆಯಲ್ಲಿ ನಿನ್ನೆ ಸಿಎಂ ಸಿದ್ದರಾಮಯ್ಯ ಉತ್ತರ ಕೊಟ್ಟರು. ಆದರೆ ಪ್ರತಿಪಕ್ಷ ಸದಸ್ಯರ ಧರಣಿಯಿಂದ ಸದನವನ್ನ ಸ್ಪೀಕರ್ ಯುಟಿ ಖಾದರ್ ಮುಂದೂಡಿದರು.
ಅಂತೇಳಿ ಕನ್ಕ್ಲೂಡ್ ಮಾಡಿದ್ದಾರೆ.
ಪರಿಷತ್ನಲ್ಲಿ ಇವತ್ತು ಸಿಎಂ ಉತ್ತರವನ್ನ ನೀಡಲಿದ್ದು, ಅಲ್ಲೂ ಕೂಡ ಬಿಜೆಪಿ ಸದಸ್ಯರು ಧರಣಿಗೆ ಮುಂದಾಗಿದ್ದಾರೆ.
ಅರ್ಗ ಜ್ಞಾನೇಂದ್ರ ಅವರಂತೂ SITನೇ ವಾಪಸ್ ತಗೊಬಿಡ್ರಿ. ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ. ಈಗ ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್ ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ.
ಈಗ ಉತ್ತರ ಕೊಡುವಾಗೆಲ್ಲ ವಿಚಾರ ಹೇಳ್ತಾರೆ ಈಗ.
ಏನ್ ಮಾತಾಡ್ತೀಯಪ್ಪ?
ಆಯ್ತು, ಅವ್ರು ಮಾತಾಡ್ಲಿಕ್ಕೆ ಅಲ್ಲಿ.
ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್.
ವಾಲ್ಮೀಕಿ ನಿಗಮದ ಹಗರಣ ಸಂಬಂಧ ನಿನ್ನೆ ಇಡಿ ಅಧಿಕಾರಿಗಳ ವಿಚಾರಣೆಗೆ ಶಾಸಕ ಬಸನಗೌಡ ದದ್ದಲ್ ಹಾಜರಾಗಿದ್ದರು. ಸುಮಾರು 7 ಗಂಟೆಗಳ ಕಾಲ ವಿಚಾರಣೆ ಎದುರಿಸಿದ ದದ್ದಲ್ ಇವತ್ತು ಪುನಃ ವಿಚಾರಣೆಗೆ ಕರೆದಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ಚನ್ನಪಟ್ಟಣ ಬೈ ಎಲೆಕ್ಷನ್ ಹತ್ರವಾಗ್ತಲೇ DCM DK Shivakumar full alert ಆಗಿದ್ದಾರೆ. ಇವತ್ತು ಚನ್ನಪಟ್ಟಣದಲ್ಲಿ 7ನೇ ವೇತನ ಜಾರಿ ಅಭಿನಂದನಾ ಸಮಾರಂಭ ಏರ್ಪಡಿಸಿದ್ದು, ಸರ್ಕಾರಿ ನೌಕರರ ಕಾರ್ಯಕ್ರಮದಲ್ಲಿ ಡಿಕೆ ಶಿವಕುಮಾರ್ ಪಾಲ್ಗೊಳ್ತಾರೆ. ಕೇಂದ್ರ ಸಚಿವರಾದ ಬಳಿಕ ವಿ ಸೋಮಣ್ಣ ಇದೇ ಮೊದಲ ಬಾರಿಗೆ ಚಾಮರಾಜನಗರ ಜಿಲ್ಲೆಗೆ ಭೇಟಿ ಕೊಡ್ತಾ ಇದ್ದಾರೆ. ಮಧ್ಯಾಹ್ನ 2 ಗಂಟೆಗೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವಂತಹ ಸೋಮಣ್ಣ ತಮ್ಮ ಆರಾಧ್ಯ ದೈವ ಮಹದೇಶ್ವರನಿಗೆ ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಪಂಚೆ ತೊಟ್ಟ ರೈತನಿಗೆ ಅವಮಾನ ಮಾಡಿದ ಬೆಂಗಳೂರಿನ ಜಿಟಿ ಮಾಲ್ಗೆ ಬಿಬಿಎಂಪಿ ಶಾಕ್ ಕೊಟ್ಟಿದೆ. ಜಿಟಿ ಮಾಲ್ 2023-24 ಹಾಗೂ 2024-25ನೇ ಸಾಲಿನ ಆಸ್ತಿ ತೆರಿಗೆ ಬಾಕಿಯನ್ನು ಉಳಿಸಿಕೊಂಡಿದೆ. 3,55,47,000 ರೂಪಾಯಿ ತೆರಿಗೆ ಬಾಕಿ ಇದೆ. ಆಸ್ತಿ ತೆರಿಗೆ ಸೆಸ್, ತ್ಯಾಜ್ಯ ನಿರ್ವಹಣಾ ವೆಚ್ಚ ಸೇರಿದಂತೆ ಎಲ್ಲವೂ ಸೇರಿದಂತೆ 3 ಕೋಟಿಗೂ ಅಧಿಕ ಬಾಕಿ ಇದೆ. ಇದೀಗ ಆಸ್ತಿ ತೆರಿಗೆ ಪಾವತಿ ಮಾಡುವಂತೆ ಜಿಟಿ ಮಾಲ್ಗೆ ನೋಟಿಸ್ ಕೊಟ್ಟು ಬೀಗ ಜಡಿಯಲಾಗಿದೆ. ತುಮಕೂರು ನಗರದಲ್ಲಿ ಸಾರ್ವಜನಿಕರ ಮೇಲೆ ಪೊಲೀಸರು ಹಲ್ಲೆಯನ್ನ ಮಾಡಿದ್ದಾರೆ. ಜನಸಾಮಾನ್ಯರ ಮೇಲೆ ಕಾರಣ ಇಲ್ಲದೆ ಟ್ರಾಫಿಕ್ ಮತ್ತು ಸಿವಿಲ್ ಪೊಲೀಸ್ ಸಿಬ್ಬಂದಿ ಹಲ್ಲೆ ಮಾಡ್ತಾ ಇದ್ದಾರಂತೆ. ಕಳೆದ 4 ತಿಂಗಳಲ್ಲಿ 4ನೇ ಪ್ರಕರಣ ಬೆಳಕಿಗೆ ಬಂದಿದೆ. ಹೆಲ್ಮೆಟ್ ಇಲ್ಲದವರಿಗೆ ಫೈನ್ ಹಾಕಬೇಕಾಗಿದ್ದ ಟ್ರಾಫಿಕ್ ಪೊಲೀಸರು ಲಾಠಿ ಬೀಸ್ತಾ ಇದ್ದಾರೆ ಎನ್ನಲಾಗಿದೆ. ಗ್ರಾಮ ಪಂಚಾಯತ್ ಮಾಜಿ ಹಾಗೂ ಹಾಲಿ ಸದಸ್ಯರು ತಮ್ಮ ಬಾಕಿ ಗೌರವಧನ ನೀಡುವಂತೆ ಮೌನ ಪ್ರತಿಭಟನೆ ನಡೆಸಿರುವಂತಹ ಘಟನೆ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಬನಹಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ನಡೆದಿದೆ.
ಸೀಟ್ ವಿಚಾರವಾಗಿ ಬಸ್ನಲ್ಲಿ ಮಹಿಳೆಯರು ಕೈ ಕೈ ಮಿಲಾಯಿಸಿರುವಂತಹ ಘಟನೆ ಧಾರವಾಡದಲ್ಲಿ ನಡೆದಿದೆ. ನವಲಗುಂದದಿಂದ ಹುಬ್ಬಳ್ಳಿಗೆ ತೆರಳುವಾಗ ಮಹಿಳೆಯರು ಗಲಾಟೆಯನ್ನ ಮಾಡಿಕೊಂಡಿದ್ದಾರೆ, ಅವಾಚ್ಯವಾಗಿ ನಿಂದಿಸ್ಕೊಂಡಿದ್ದಾರೆ. ಇಬ್ಬರನ್ನ ಬಿಡಿಸಿದ್ರು ಮತ್ತೆ ಜಗಳ ಮಾಡ್ಕೊಂಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗಿದೆ. ಅರ್ಹತೆ ಇಲ್ಲದ ಕ್ಲಿನಿಕ್ಗಳ ಮೇಲೆ ಜಮಖಂಡಿ ತಾಲೂಕು ವೈದ್ಯಾಧಿಕಾರಿ ಜಿಎಸ್ ಗಲಗಲಿ ನೇತೃತ್ವದಲ್ಲಿ ದಾಳಿಯನ್ನ ಮಾಡಲಾಗಿದೆ. ಪ್ರವೀಣ್ ಮಂಟೂರರ ಮಠ, ರಮೇಶ್ ಸಂತಿ ಅನ್ನೋರ ವಿರುದ್ಧ ದೂರು ಕೇಳಿಬಂದಂತ ಹಿನ್ನೆಲೆಯಲ್ಲಿ ದಾಳಿಯನ್ನ ಮಾಡಲಾಗಿದೆ. ಕೆಲವರು ಸೂಪರ್ ಮ್ಯಾನ್ ಆಗೋದಕ್ಕೆ ಬಯಸ್ತಾರೆ, ನಂತರ ಭಗವಾನ್ ಆಗೋದಕ್ಕೆ ಬಯಸ್ತಾರೆ ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆರ್ಎಸ್ಎಸ್ ಮುಖ್ಯಸ್ಥರ ಹೇಳಿಕೆಯನ್ನ ಪ್ರಧಾನಿ ಮೋದಿ ಮೇಲಿನ ಪರೋಕ್ಷ ದಾಳಿ ಅಂತ ಹೇಳಿ ಕಾಂಗ್ರೆಸ್ ಟೀಕೆ ಮಾಡ್ತಾ ಇದೆ. ಬಾಲಿವುಡ್ ನಟಿ ನತಾಶಾ ಸ್ಟ್ಯಾಂಗೋವಿಕ್ ಮತ್ತು ಟೀಂ ಇಂಡಿಯಾ ಕ್ರಿಕೆಟಿಗ ಹಾರ್ದಿಕ್ ಪಾಂಡ್ಯ ಅವರಿಗೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದ ವಿಚ್ಛೇದನ ವದಂತಿಗೆ ಅಧಿಕೃತವಾಗಿ ತೆರೆ ಬಿದ್ದಿದೆ. ನಾವಿಬ್ರು ಪರಸ್ಪರ ಬೇರೆ ಬೇರೆ ಆಗಿರೋದಾಗಿ ಸ್ವತಃ ಹಾರ್ದಿಕ್ ಪಾಂಡ್ಯ ಅವರೇ ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ ಇನ್ಸ್ಟಾಗ್ರಾಂನಲ್ಲಿ. T20 ವಿಶ್ವಕಪ್ ವಿಜೇತ ತಂಡದ ನಾಯಕ ರೋಹಿತ್ ಶರ್ಮಾ T20 ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದ ಬೆನ್ನಲ್ಲೇ ಬಿಸಿಸಿಐ ಇದೀಗ T20 ತಂಡದ ನಾಯಕನನ್ನಾಗಿ ಸೂರ್ಯಕುಮಾರ್ನನ್ನ ಆಯ್ಕೆ ಮಾಡಿದೆ. ಮುಂಬರುವ ಶ್ರೀಲಂಕಾ ಪ್ರವಾಸಕ್ಕೆ ಸೂರ್ಯಕುಮಾರ್ ಯಾದವ್ ಅವರನ್ನ ಭಾರತ T20 ನಾಯಕನನ್ನಾಗಿ ನೇಮಿಸಲಾಗಿದೆ. ಜೈಲೂಟ ಸೇರ್ತಾ ಇಲ್ಲ, ಚಾಪೆ ಮೇಲೆ ನಿದ್ದೆ ಬರ್ತಾ ಇಲ್ಲ, ಮನೆ ಊಟಕ್ಕೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ ನಟ ದರ್ಶನ್. ಇವತ್ತೇನಾಗುತ್ತೆ ಅಂತ ಹೇಳಿ ಭವಿಷ್ಯ ಗೊತ್ತಾಗುತ್ತೆ. ಮನೆ ಊಟ ಸಿಗುತ್ತಾ ಅಥವಾ ಜೈಲೂಟವೇ ಫಿಕ್ಸ್, ಅದನ್ನೇ ಕಂಟಿನ್ಯೂ ಮಾಡ್ಬೇಕಾ ಅನ್ನೋದು ಇವತ್ತಿಗೆ ಒಂದು ಕುತೂಹಲ ಇತ್ತಲ್ಲ, ಅದಕ್ಕೆ ಪ್ರಶ್ನೆಗೆ ಉತ್ತರ ಸಿಗ್ತಾ ಹೋಗುತ್ತೆ. ಜೈಲೂಟದಿಂದ ಸೊರಗು ಹೋಗಿದ್ದಾರೆ ನಟ ದರ್ಶನ್. ಸುಮಾರು 10 ಕೆಜಿಯಷ್ಟು ತೂಕ ಇಳಿಕೆ ಆಗಿದೆ ಅಂತ ಹೇಳಲಾಗ್ತಿತ್ತು. ಇವಾಗ ಗೊತ್ತಿಲ್ಲ, ಇನ್ನೂ ಜಾಸ್ತಿ ಆಗಿರ್ಬೋದು ವೆಯ್ಟ್ ಲಾಸ್. ಜೈಲಿನ ತರಕಾರಿ ಕಾಯಿ ಪಲ್ಯ ರುಚಿಸ್ತಾ ಇಲ್ಲ ಅವರಿಗೆ. ನಟ ದರ್ಶನ್ ತೂಕ ದಿನೇ ದಿನೇ ಇಳಿಕೆ ಆಗ್ತಾ ಇದೆ. ಇದಕ್ಕಾಗಿ ಮನೆಯೂಟಕ್ಕೆ ದರ್ಶನ್ ಪರ ವಕೀಲರು ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಹಾಕಿದ್ರು. ಇವತ್ತು ನಿರ್ಧಾರವಾಗುತ್ತೆ, ಮನೆಯೂಟ ಸಿಗುತ್ತಾ ಇಲ್ಲ ಜೈಲೂಟನೇ ಗತಿನಾ ಅಂತ ಹೇಳಿ.
ಈ ಮಧ್ಯದಲ್ಲಿ ಟೆನ್ಷನ್ ಅಲ್ಲಿದ್ದಾರೆ ದರ್ಶನ್. ಅಟ್ಲೀಸ್ಟ್ ಮನೆ ಊಟ ಸಿಕ್ಕರೆ ಸ್ವಲ್ಪ ನಿರಾಳ ಭಾವ ಅವ್ರಿಗೆ ಸಿಗುತ್ತೆ, ಇಲ್ಲ ಜೈಲೂಟನೇ ಗತಿ ಅಂದ್ರೆ ಟೆನ್ಷನ್ ಮತ್ತಷ್ಟು ಜಾಸ್ತಿ ಆಗುತ್ತೆ. ಈಗ ಅನಾರೋಗ್ಯ ಸಮಸ್ಯೆ ಬಗ್ಗೆ ದರ್ಶನ್ ಪರ ವಕೀಲರು ಉಲ್ಲೇಖ ಮಾಡಿದ್ದಾರೆ. ಅದಕ್ಕೆ ಜೈಲೂಟ ಬೇಕು ಅಂತ ಕೇಳ್ತಾ ಇದ್ದಾರೆ. ಜೈಲೂಟದ ರಿಪೋರ್ಟ್ ಅನ್ನ ಆಲ್ರೆಡಿ ಜೈಲಿನ ಅಧಿಕಾರಿಗಳು ಕೋರ್ಟ್ಗೆ ಸಲ್ಲಿಕೆಯನ್ನ ಮಾಡಿದ್ದಾರೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಕೋರ್ಟ್ ಇವತ್ತು ತನ್ನ ನಿರ್ಧಾರವನ್ನ ಪ್ರಕಟ ಮಾಡುತ್ತೆ. ಅಂದ್ರೆ ದರ್ಶನ್ಗೆ ಮನೆಯೂಟ ಕೊಡಬೇಕಾ ಅಥವಾ ಜೈಲೂಟನೇ ಕಂಟಿನ್ಯೂ ಮಾಡ್ಬೇಕಾ ಅಂತ ಹೇಳಿ. ತುಂಬಾ ಜನರಿಗೆ ಒಂದು ಕಲ್ಪನೆ ಇದೆ, ಜೈಲಿನ ಊಟ ಅಂದ್ರೆ ಉಪ್ಪು ಹುಳಿ ಖಾರ ಏನೂ ಇರೋದಿಲ್ಲ, ಖೈದಿಗಳಿಗೆ ಅದು ರುಚಿಸೋದಿಲ್ಲ ಅಂತ. ದರ್ಶನ್ ವಿಷಯದಲ್ಲೂ ಹಾಗೆ ಆಗ್ತಿದ್ಯಾ? ಹಾಗಾದ್ರೆ ಬೇಸಿಕ್ಲಿ ಈ ಜೈಲಿನ ಊಟ ಹೇಗಿರುತ್ತೆ, ಜೈಲೂಟಕ್ಕೆ ಒಗ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಇದು ದರ್ಶನ್ ವಿಷಯದಲ್ಲಿ. ಮತ್ತೆ ಎಲ್ಲಾ ಖೈದಿಗಳು ಕೂಡ ಇದನ್ನೇ ಹೇಳೋದು. ಸೊ ಅಲ್ಲಿ ಅಂದ್ರೆ ರುಚಿಸೋದಿಲ್ಲ ಊಟ ಕೊಟ್ಟಿದ್ದು ಅಂತ ಹೇಳಿ, ಜೈಲಿನ ಊಟ ಜೀರ್ಣ ಆಗ್ತಿಲ್ಲ ಅಂತ ಹೇಳಿ ದರ್ಶನ್ ಒಂದು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನ ಹಾಕಿದ್ರಲ್ಲ, ಅದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ, ತಮ್ಮ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇದೆ, ಅನಾರೋಗ್ಯ ಸಮಸ್ಯೆ ಆಗ್ತಾ ಇದೆ, ವೆಯ್ಟ್ ಲಾಸ್ ಆಗ್ತಾ ಇದೆ, ಅಜೀರ್ಣ ಆಗ್ತಿದೆ, ಊಟ ಸೇರದೆ ದಿನದಿಂದ ದಿನಕ್ಕೆ ವೆಯ್ಟ್ ಲಾಸ್ ಆಗ್ತಿದೆ, ತೂಕದಲ್ಲಿ ಇಳಿಕೆ ಆಗ್ತಾ ಇದೆ ಅಂತ ಹೇಳಿ ಅದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಮನೆಯೂಟ ಸ್ವೀಕಾರಕ್ಕೆ ತನಗೆ ಅನುಮತಿ ಕೊಡಬೇಕು ಅಂತ ಹೇಳಿ ತಮ್ಮ ವಕೀಲರ ಪರವಾಗಿ ದರ್ಶನ್ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ಊಟ ಜೊತೆಯಲ್ಲಿ ಹಾಸಿಗೆ ಬೇಕು, ದಿಂಬು ಬೇಕು, ಪುಸ್ತಕನೂ ಬೇಕು ಅಂತ ಕೇಳಿದ್ದಾರೆ. ಜೈಲು ಮೆನು ಪ್ರಕಾರ ಊಟವನ್ನ ನೀಡಲಾಗ್ತಾ ಇದೆ ಅವರಿಗೆ. ಎಲ್ಲಾ ಕೈದಿಗಳಂತೆ, ಅಂದ್ರೆ ಸಾಮಾನ್ಯ ಕೈದಿಗಳಂತೆ ದರ್ಶನ್ಗೂ ಕೂಡ ಊಟದ ವಿಷಯದಲ್ಲಿ ಅಲ್ಲಿ ಅಧಿಕಾರಿಗಳು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಯಾರಿಗೂ ಸಮಸ್ಯೆ ಆಗ್ತಿಲ್ಲ, ಆದ್ರೆ ಇವ್ರಿಗೆ ಮಾತ್ರ ಯಾಕೆ ಸಮಸ್ಯೆ ಆಗ್ತಿದೆ, ಸೆಲೆಬ್ರಿಟಿ ಅಂತೇಳಿ ವಿಶೇಷ ಸೌಲಭ್ಯಕ್ಕೆ ಈಗ ಮನವಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಚರ್ಚೆಗಳು ನಡೀತಾ ಇದೆ. ಆದ್ರೆ ವಿಶೇಷ ವ್ಯವಸ್ಥೆಗೆ ಮನವಿ ಮಾಡ್ಕೊಂಡಿದ್ದು ಸರಿಯಲ್ಲ ಅಂತ ಹೇಳಿ ಪೊಲೀಸರು ತಮ್ಮ ವರದಿಯಲ್ಲಿ ಹೇಳ್ತಾ ಇದ್ದಾರೆ. ಜೈಲಿಗೆ ಬಂದ ಮೇಲೆ ಅಲ್ಲಿನ ನಿಯಮ ಏನಿದೆ, ರೂಲ್ಸ್ ಏನಿದೆ ಅದನ್ನೇ ಫಾಲೋ ಮಾಡಬೇಕು. ಇಲ್ಲಿ ದರ್ಶನ್ ಅಂತ ಹೇಳಿ ಕಿರೀಟವನ್ನ ಹಾಕಕ್ಕಾಗಲ್ಲ ಅಂತ ಹೇಳಿ ಪೊಲೀಸರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಅವರು ದರ್ಶನ್ ಮನವಿಗೆ ಪೊಲೀಸರು ಈ ತರ ಉತ್ತರವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಬೆಂಗಳೂರು ಸೆಂಟ್ರಲ್ ಜೈಲಿನ ಊಟ ಹೇಗಿರುತ್ತೆ? ಈಗ ಕೈದಿಗಳಿಗೆ ಊಟ ಕೊಡ್ತಾರಲ್ಲ ಜೈಲಲ್ಲಿ, ಪ್ರಿಪ್ರೇಷನ್ ಹೆಂಗ್ ಮಾಡ್ತಾರೆ? ಆ ಬಗ್ಗೆ ನ್ಯೂಸ್ 18ಗೆ ಪಿನ್ ಟು ಪಿನ್ ಡೀಟೇಲ್ಸ್ ಲಭ್ಯವಾಗಿದೆ. ಊಟ ರಚಿಸ್ತಾ ಇಲ್ಲ, ಅದ್ರಲ್ಲಿ ಉಪ್ಪು ಹುಳಿ ಖಾರ ಇರೋದಿಲ್ಲ ಅಂತ ಹೇಳಿ ದರ್ಶನ್ ತಮ್ಮ ವಕೀಲರ ಮೂಲಕ ಮನೆ ಊಟಕ್ಕೆ ಮನವಿಯೇನೋ ಮಾಡ್ಕೊಂಡಿದ್ದಾರೆ. ಆದ್ರೆ ಅಲ್ಲಿ ಖೈದಿಗಳಿಗೆ, ಸಾವಿರಾರು ಖೈದಿಗಳಿಗೆ ಅಡಿಗೆ ಮಾಡ್ತಾರೆ ಅಂತ ಹೇಳಿದ ಮೇಲೆ ಒಂದು ಪ್ರಿಪ್ರೇಷನ್ ಹೇಗಿರುತ್ತೆ? ಬೇಕಾಬಿಟ್ಟಿಯಾಗಂತೂ ಅಡಿಗೆ ಮಾಡಲ್ಲ. ಅಡುಗೆ ಸಿದ್ಧತೆಯ ಕಂಪ್ಲೀಟ್ ಚಿತ್ರಣ ಹೇಗಿರುತ್ತೆ? ಸಿಸಿಟಿವಿ ಸಮೇತ ದಾಖಲೆಯನ್ನ ಪೊಲೀಸರು ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಆ ವರದಿಯಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ? ಹಾಗಾದ್ರೆ ಪ್ರಿಪ್ರೇಷನ್ ಹೇಗ್ ಮಾಡ್ತಾರೆ ಅಡುಗೆದು? ಸೆಂಟ್ರಲ್ ಜೈಲಿನ ಊಟದ ಸಿದ್ಧತೆಯ ಮಾಹಿತಿಯನ್ನ ಕೋರ್ಟಿಗೆ ಸಲ್ಲಿಕೆ ಮಾಡಿದ್ದಾರೆ. ಬೆಳಿಗ್ಗೆಯಿಂದ ರಾತ್ರಿ ತನಕ ಸಿದ್ಧತೆಗಳು ಹೇಗಿರುತ್ತೆ, ಮೆನುವಿನಲ್ಲಿ ಏನೆಲ್ಲ ಇರುತ್ತೆ, ನ್ಯೂಸ್ 18ಗೆ ಆ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ಸ್ ಲಭ್ಯವಾಗಿದೆ.
ಸೆಂಟ್ರಲ್ ಜೈಲಲ್ಲಿ ಶಿಸ್ತುಬದ್ಧವಾಗಿ ಊಟದ ಸಿದ್ಧತೆಯನ್ನ ಮಾಡ್ತಾರೆ. 50 ಮಂದಿ ಸಜಾಬಂದಿ ಕೈದಿಗಳೇ ಅಲ್ಲಿ ಪ್ರಿಪ್ರೇಷನ್ ಅನ್ನ ಮಾಡೋದು, ಅಡುಗೆಯನ್ನ ಮಾಡೋದು. ಬೇಕಾಬಿಟ್ಟಿ ಮಾಡಕ್ಕೆ ಚಾನ್ಸೇ ಇಲ್ಲ. ಕಾರಣ ಅಲ್ಲಿ CCTV ಕಣ್ಗಾವಲಿರುತ್ತೆ. ಆ ಕಣ್ಗಾವಲಿನಲ್ಲೇ ಅಡುಗೆ ತಯಾರಿಯನ್ನ ಮಾಡಲಾಗುತ್ತೆ. ಇನ್ನು ಕ್ವಾಲಿಟಿ ಆಫ್ ಫುಡ್, ಉತ್ತಮ ಗುಣಮಟ್ಟದ ಆಹಾರ ಪದಾರ್ಥಗಳನ್ನೇ ಯೂಸ್ ಮಾಡಿ ಅಡುಗೆ ಮಾಡ್ತಾರೆ. ಗುಣಮಟ್ಟದ ತರಕಾರಿ ಅಷ್ಟೇ ಬಳಕೆ ಮಾಡೋದು. ಸೆಂಟ್ರಲ್ ಜೈಲ್ ಊಟಕ್ಕೆ CFTRI ಮುದ್ರೆ ಕೂಡ ಇದೆ. 4 ಸ್ಟಾರ್ ರೇಟಿಂಗ್ ಅನ್ನ ನೀಡಲಾಗಿದೆ. ಆದ್ರೆ ಇದೇ ಊಟ ದರ್ಶನ್ಗೆ ಒಗ್ತಾ ಇಲ್ಲ. ಉತ್ತಮ ಗುಣಮಟ್ಟದ ಊಟ ಅನ್ನೋ ಮುದ್ರೆಯನ್ನ ನೀಡಲಾಗಿದೆ. 4 ಸ್ಟಾರ್ ಕೊಟ್ಟಿದೆ ಇಲಾಖೆ. ಎಲ್ಲ ದಾಖಲೆಯನ್ನ ಪೊಲೀಸರು ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಈಗ ಪೊಲೀಸ್ ಹೇಳ್ತಿರೋದು, ಇಲ್ಲಿ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದೀವಿ, ಪ್ರಿಪ್ರೇಷನ್ ಅನ್ನ ತುಂಬಾ ನೀಟಾಗಿ ಮಾಡ್ತಾ ಇದ್ದೀವಿ, ಇಷ್ಟಾದ್ರೂ ಕೂಡ ಅವ್ರಿಗೆ ರುಚಿಸ್ತಾ ಇಲ್ಲ. ಇವಾಗ ನೋಡಿದ್ರೆ ಆರೋಗ್ಯ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರಲ್ಲ, ಆಲ್ ಆಫ್ ಸಡನ್ ಇದಾಗಕ್ಕೆ ಹೆಂಗ್ ಸಾಧ್ಯ? ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಸ್ಪೆಷಲ್ ಟ್ರೀಟ್ಮೆಂಟ್ ಅನ್ನ ನೀಡಕ್ಕೆ ಆಗಲ್ಲ ಅಂತೇಳಿ ಎಕ್ಸ್ಕ್ಲೂಸಿವ್ ಫುಟೇಜ್ ನಿಮ್ ಮುಂದೆ ಇಟ್ಟಿದ್ದೀವಿ. ಸ್ಕ್ರೀನ್ ಮೇಲೆ ನೀವು ಗಮನಿಸಬಹುದು. ಬಹುಶಃ ನಾವು ಮನೇಲೂ ಇಷ್ಟು ನೀಟಾಗಿ ಇಟ್ಕೊಳ್ಳಲ್ಲ ಅನ್ಸುತ್ತೆ. ಅಷ್ಟು ನೀಟಾಗಿ ಎಲ್ಲ ತರಕಾರಿಗಳನ್ನ ಫ್ರೆಶ್ ಆಗಿ ಅಲ್ಲಿ ಇಟ್ಟಿದ್ದಾರೆ. ಅಲ್ಲಿ ಕ್ವಾಲಿಟಿ ನೋಡ್ತಾ ಇದ್ದೀವಲ್ಲ, ಗುಣಮಟ್ಟದ ತರಕಾರಿಗಳನ್ನ ಅಲ್ಲಿ ನೀಟಾಗಿ ಜೋಡಿಸಿಟ್ಟಿದ್ದಾರೆ. ಈ ಜೈಲಿನ ಊಟಕ್ಕೆ 4 ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ ಇಲಾಖೆ ಕಡೆಯಿಂದ. ಇಷ್ಟು ನೀಟಾಗಿ ಅಡುಗೆ ಮಾಡ್ತಾ ಇದ್ದಾರೆ. ಮತ್ತೆ ಬೆಳಿಗ್ಗೆ ಏನು ಕೊಡಬೇಕು, ಮಧ್ಯಾಹ್ನ ಏನು ಪ್ರಿಪೇರ್ ಮಾಡಬೇಕು, ರಾತ್ರಿ ಏನು ಪ್ರಿಪೇರ್ ಮಾಡಬೇಕು, ಎಲ್ಲ ಮೆನು ಇರುತ್ತೆ, ಜೈಲಿನ ಮೆನು. ಅದ್ರ ಪ್ರಕಾರನೇ ಅಲ್ಲಿ ಸಹ ಕೈದಿಗಳೇ ಯಾರು ಇರ್ತಾರಲ್ಲಿ ಕೈದಿಗಳು, ಅವರೇ ಅಡುಗೆಯನ್ನ ಮಾಡೋದು. ಮತ್ತೆ CCTV ಕಣ್ಗಾವಲಿರುತ್ತೆ, ಬೇಕಾಬಿಟ್ಟಿ ಅಡುಗೆ ಮಾಡಂಗೂ ಇಲ್ಲ. ಅಲ್ಲಿ ಜೈಲಿನ ಅಧಿಕಾರಿಗಳು ಮಾನಿಟರ್ ಕೂಡ ಮಾಡ್ತಾ ಇರ್ತಾರೆ. ಸೊ ಇಷ್ಟೆಲ್ಲ ದಾಖಲೆಗಳನ್ನ ಈಗ ಪೊಲೀಸರು ಸಲ್ಲಿಕೆ ಮಾಡಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಜೈಲಿನ ಊಟ ಒಗ್ತಾ ಇಲ್ಲ ಅಂತ ಹೇಳಿದಾಗ ಈ ಹೊರಗಡೆ ಇರೋರ್ಗೂ ಒಂದು ಭಾವನೆ ಇರುತ್ತೆ, ಜೈಲಲ್ಲಿ ಉಪ್ಪು ಹುಳಿ ಖಾರ ಏನು ಇರೋದಿಲ್ವೋ ಏನಂತ. ಬಟ್ ಆ CCTV footage ಪೊಲೀಸರು ಒಂದು ರಿಪೋರ್ಟ್ ಸಲ್ಲಿಕೆ ಮಾಡಿದ್ರಲ್ಲ ಕೋರ್ಟ್ಗೆ, ಅದ್ರಲ್ಲಿ ನೋಡಿದ್ರೆ ಕ್ವಾಲಿಟಿ ಆಫ್ ಫುಡ್ ನೋಡ್ತಾ ಇದೀವಿ, 4 ಸ್ಟಾರ್ ರೇಟಿಂಗ್ ಇದೆ. ಸೊ ಇವತ್ತು ದರ್ಶನ್ಗೆ ಮನೆ ಊಟ ಭಾಗ್ಯ ಸಿಗುತ್ತಾ ಸಿಗಲ್ವಾ? ಕೋರ್ಟಲ್ಲಿ ಏನಾಗಬಹುದು?
ಶರ್ಮಿತಾ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವಂತಹ ದರ್ಶನ್ಗೆ ಜೈಲಿನಲ್ಲಿ ಕೊಡ್ತಿರುವಂತಹ ಊಟ ಆಗ್ತಾ ಇಲ್ಲ. ಇದರಿಂದ ಆರೋಗ್ಯದ ಮೇಲೆ ಏರುಪೇರು ಆಗ್ತಿದೆ, ಪದೇ ಪದೇ ತನಗೆ ವಾಂತಿ ಭೇದಿ ಆಗ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ನಟ ದರ್ಶನ್ ಅವರ ಪರ ವಕೀಲರು ಹೈಕೋರ್ಟ್ಗೆ ಒಂದು ರಿಟ್ ಪಿಟಿಷನ್ ಅನ್ನು ಹಾಕೊಂಡಿದ್ರು. ಅಂದ್ರೆ ದರ್ಶನ್ಗೆ ಮನೆ ಊಟದ ಜೊತೆಗೆ ಹಾಸಿಗೆ ದಿಂಬು ಸೇರಿದಂತೆ ಒಂದಷ್ಟು ಬುಕ್ಗಳನ್ನ ಕೊಡುವಂತೆ ಒಂದು ಮನವಿ ಮಾಡಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ರಿಟ್ ಅರ್ಜಿಯನ್ನು ಕೂಡ ಸಲ್ಲಿಕೆಯನ್ನ ಮಾಡಿಕೊಂಡಿದ್ರು. ನಿನ್ನೆ ರಿಟ್ ಅರ್ಜಿಯ ವಿಚಾರಣೆ ಆಯಿತು. ವಿಚಾರಣೆ ಆದಂತಹ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ ಕೂಡ ಅಷ್ಟೇ ಒಂದಷ್ಟು ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡ್ತು. ಈ ಒಂದು ಯಾವುದೇ ಕಾರಣಕ್ಕೂ ಕೂಡ ನಟ ದರ್ಶನ್ಗೆ ಈ ಒಂದು ಮನೆಯ ಊಟದನ್ನು ಕೊಡಬಾರ್ದು. ಯಾಕಂದ್ರೆ ಎಲ್ಲಿಯೂ ಕೂಡ ಪೊಲೀಸರ ತನಿಖೆಯ ಸಂದರ್ಭದಲ್ಲಿ ನಟ ದರ್ಶನ್ಗೆ ಆರೋಗ್ಯದಲ್ಲಿ ಏರ್ಪೇರಾಗ್ತಿರುವಂತಹ ವಿಚಾರ ಆಗಿರಬಹುದು, ಅಥವಾ ಆತನಿಗೆ ಹಿಂದೆ ಯಾವುದಾದ್ರೂ ಅನಾರೋಗ್ಯದ ಒಂದು ರಿಪೋರ್ಟ್ ಆಗಿರ್ಬೋದು, ಯಾವುದನ್ನು ಕೂಡ ಅಷ್ಟೇ ಕೊಟ್ಟಿಲ್ಲ. ಈಗ ಏಕಾಏಕಿ ಜೈಲಿಗೆ ಹೋದಂತ ತಕ್ಷಣವೇ ಅವರು ಅನಾರೋಗ್ಯದ ನೆಪ ಹೇಳ್ಕೊಂಡು ಅಲ್ಲಿನ ಊಟ ಆಗ್ತಿಲ್ಲ ಅಂತೇಳಿ ಅರ್ಜಿ ಸಲ್ಲಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಆಕ್ಷೇಪಣೆಯನ್ನು ಕೂಡ ಸಲ್ಲಿಕೆಯನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಹೈಕೋರ್ಟ್ ಕೂಡ ಅಷ್ಟೇ ಜೈಲಧಿಕಾರಿಗಳಿಗೆ ಒಂದು ನೋಟಿಸ್ ಅನ್ನ ಮಾಡಿತ್ತು. ನಟ ದರ್ಶನ್ಗೆ ಯಾವ ರೀತಿಯಂತ ಆಹಾರವನ್ನ ಕೊಡ್ತಿದ್ರ, ಎಷ್ಟು ಕ್ವಾಂಟಿಟಿಯಲ್ಲಿರುವಂತಹ ಒಂದು ಆಹಾರವನ್ನ ಕೊಡ್ತಿದ್ರ, ಅದರ ಸಂಪೂರ್ಣವಾದಂತಹ ರಿಪೋರ್ಟ್ ಅನ್ನು ಕೊಡುವಂತೆ ಒಂದು ನೋಟಿಸ್ ಅನ್ನು ಕೂಡ ಇಶ್ಯೂ ಮಾಡಿತ್ತು. ಅದರಂತೆ ಈಗಾಗಲೇ ಜೈಲಧಿಕಾರಿಗಳು ಕೂಡ ಹೈಕೋರ್ಟ್ಗೆ ಒಂದು ಉತ್ತರವನ್ನು ಕೂಡ ಕೊಟ್ಟಿದ್ರೆ, ಜೊತೆಗೆ ಒಂದು ರಿಪೋರ್ಟ್ ಅನ್ನು ಕೂಡ ಸಲ್ಲಿಕೆ ಮಾಡಿದ್ರೆ. ಆ ಒಂದು ರಿಪೋರ್ಟ್ ನಲ್ಲಿ ಬಹಳ ಸ್ಪಷ್ಟವಾದಂತಹ ಒಂದಷ್ಟು ಎಕ್ಸಾಂಪಲ್ಸ್ ಕೂಡ ಕೊಟ್ಟಿರುವಂತದ್ದು. ಜೊತೆಗೆ ಜೈಲಿನಲ್ಲಿ ಬೇರೆ ಬೇರೆ ಕೈದಿಗಳು ಕೊಡ್ತಿರುವಂತಹ ಆಹಾರದ ಕ್ವಾಂಟಿಟಿಯನ್ನು ಕೂಡ ಅವ್ರು ಹೇಳಿದ್ರು. ಯಾಕಂದ್ರೆ 4 ಸ್ಟಾರ್ ರೇಟಿಂಗ್ ಅನ್ನು ಕೂಡ ಸಂಬಂಧಪಟ್ಟಂತ ಇಲಾಖೆಯವರು ಕೊಟ್ಟಿರುವಂತಹದ್ದು. ಜೊತೆಗೆ ಅಲ್ಲಿನ ಆಹಾರದ ಗುಣಮಟ್ಟ ಆಗಿರ್ಬೋದು, ಅಲ್ಲಿ ಬಳಕೆ ಮಾಡುವಂತಹ ತರಕಾರಿಗಳು ಯಾವ ರೀತಿ ತರ್ತೀವಿ ಅನ್ನುವಂಥದ್ದಾಗಿರ್ಬೋದು, ಅಲ್ಲಿ ಅಡಿಗೆ ಮಾಡುವಂತಹ ಸಿಬ್ಬಂದಿಯವರು ಮಾಡುವಂತಹ ಒಂದು ಅಡಿಗೆ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದು ಕಂಪ್ಲೀಟ್ ಆದಂತಹ ಒಂದು ರಿಪೋರ್ಟ್ ಅನ್ನು ಕೂಡ ಈಗಾಗಲೇ ಹೈಕೋರ್ಟ್ಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಅಲ್ಲಿ 5,500 ಕೈದಿಗಳಿರುವಂತಹದ್ದು ಪರಪ್ಪನ ಅಗ್ರಹಾರದಲ್ಲಿ. 5,500 ಕೈದಿಗಳು ಕೂಡ ಅಷ್ಟೇ ಇದೇ ರೀತಿಯಾದಂಥ ಉತ್ತಮ ಗುಣಮಟ್ಟದ ಆಹಾರವನ್ನ ಕೊಡ್ತಾ ಇದೀವಿ. ಅವ್ರಿಗೆ ಯಾರಿಗೂ ಕೂಡ ಆರೋಗ್ಯದಲ್ಲಿ ಏರ್ಪೇರ್ ಆಗದೆ ಇರುವಂತದ್ದು ನಟ ದರ್ಶನ್ಗೆ ಹೇಗೆ ಆಗೋಕೆ ಸಾಧ್ಯ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಒಂದು ವರದಿಯನ್ನು ಕೂಡ ಸಿದ್ಧ ಮಾಡ್ಕೊಂಡು ಅದನ್ನ ಕೊಟ್ಟಿದ್ದಾರೆ. ಇನ್ನೊಂದು ಪ್ರಮುಖವಾದಂತಹ ವಿಚಾರ ಏನು ಅಂತಂದ್ರೆ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅಡಿಗೆ ಮಾಡುವಂತಹವರು ಸಜಾಬಂದಿ ಕೈದಿಗಳು ಅನ್ನುವಂಥದ್ದು ಕೂಡ ಮೆನ್ಷನ್ ಮಾಡಿದ್ದಾರೆ. ಸುಮಾರು 50 ಜನ ಸಜಾಬಂದಿಯ ಕೈದಿಗಳೇ ಅಡಿಗೆಯನ್ನು ಕೂಡ ತಯಾರು ಮಾಡ್ತಾರೆ. ಜೊತೆಗೆ ಪ್ರಮುಖವಾಗಿ ತರಕಾರಿಯನ್ನ ಎರಡೆರಡು ದಿನಕ್ಕೆ ಒಮ್ಮೊಮ್ಮೆ ತರಕಾರಿಯನ್ನು ಕೂಡ ತರ್ತಾರೆ, ಹೊರಗಡೆಯಿಂದ ತರಕಾರಿಯನ್ನ ತರ್ತೀವಿ. ಜೊತೆಗೆ ರಾಗಿ ಆಗಿರ್ಬೋದು ಅಥವಾ ಗೋಧಿ ಆಗಿರ್ಬೋದು, ಇದೆಲ್ಲವೂ ಕೂಡ ಅಷ್ಟೇ ದಾಸ್ತಾನನ್ನ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಪ್ರತಿಯೊಂದು ಕೂಡ CC ಕ್ಯಾಮ್ರಾದ ಕಣ್ಗಾವಲು ಇರುತ್ತೆ. ಅಡಿಗೆ ಮಾಡೋದ್ರಿಂದ ಹಿಡಿದು, ಅಡಿಗೆ ಗೋಡನ್ನಿಂದ ಹಿಡಿದು, ಅದನ್ನ ಬಡಿಸೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ಅಷ್ಟೇ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುತ್ತೆ ಅನ್ನೋ ತಟ್ಟಲ್ಲಿ ಪ್ರತಿಯೊಂದು ಅಂಶಗಳನ್ನು ಕೂಡ ಉಲ್ಲೇಖವನ್ನ ಮಾಡಿಕೊಂಡು ಜೈಲಧಿಕಾರಿಗಳು ಹೈಕೋರ್ಟ್ಗೆ ಒಂದು ಈಗಾಗಲೇ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ರಿಪೋರ್ಟ್ನ ಬೇಸ್ ಮೇಲೆ ಮತ್ತು ಈಗಾಗಲೇ ಪ್ರಾಸಿಕ್ಯೂಷನ್ನ ಆಕ್ಷೇಪಣೆಯ ಮೇಲೆ ಇವತ್ತು ವಾದ ಮತ್ತು ಪ್ರತಿವಾದಗಳು ಕೂಡ ಆಗುತ್ತೆ.
Okay,
ಯಾಕಂದ್ರೆ ನಟ ದರ್ಶನ್ ಅವರ ಪರ ವಕೀಲರು ಈಗಾಗಲೇ ಒಂದಷ್ಟು ಅಂಶಗಳನ್ನು ಕೂಡ ಕೋರ್ಟ್ ಗಮನಕ್ಕೆ ತಂದಿದ್ದು, ಅದರ ಬೇಸ್ ಮೇಲೆ ಇವತ್ತು ವಾದ ಮತ್ತು ಪ್ರತಿವಾದ ಎರಡೂ ಕೂಡ ಅಷ್ಟೇ ನಡೆಯುತ್ತೆ. ಶರ್ಮಿತಾ.
fine, thank you. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಚಾರ್ಜ್ ಶೀಟ್ ಸಲ್ಲಿಕೆಗೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಸ್ವಾಮಿ ಮೊಬೈಲ್ ಡಾಟಾದೇ ಈಗ ತಲೆ ಬಿಸಿ ಆಗಿರೋದು ಪೊಲೀಸರಿಗೆ. ರಾಜಕಾಲುವೆಯಲ್ಲಿ ಆರೋಪಿಗಳು ಆತನ ಮೊಬೈಲ್ ಅನ್ನ ಎಸ್ದು ಬಿಟ್ಟಿದ್ರು. ಆತ ಅಶ್ಲೀಲ ಮೆಸೇಜ್ಗಳನ್ನ ಕಳಿಸಿದ ಹೌದಾ? ಮೊಬೈಲ್ ನಲ್ಲಿ ಕೊಲೆ ಕೇಸ್ ವಿಷಯವಾಗಿ ಆತನನ್ನ ಕಾಂಟ್ಯಾಕ್ಟ್ ಮಾಡಿದ ವಿಷಯವಾಗಿ ಏನೆಲ್ಲ ಸಾಕ್ಷ್ಯಗಳು ಸಿಗಬಹುದು ಅಂತ ಹೇಳಿ ಮೊಬೈಲ್ ಫೋನ್ಗೋಸ್ಕರ ಹುಡುಕಾಟವನ್ನ ನಡೆಸಿದ್ರು. ಅದು ರಾಜಕಾಲುವೆಯಲ್ಲಿ ಸಿಗದೇ ಇದ್ದಾಗ ಡೂಪ್ಲಿಕೇಟ್ ಸಿಮ್ ಮುಖಾಂತರ ಡಾಟಾ ರಿಟ್ರೈವ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು. ಪೊಲೀಸರಿಗೆ ಸ್ವಾಮಿ ಚಾಟಿಂಗ್ ಡೀಟೇಲ್ಸ್ ಸಿಕ್ಕಿಲ್ಲ. ಅಂದ್ರೆ ಸ್ವಾಮಿ ವಿರುದ್ಧ ಅಶ್ಲೀಲ ಮೆಸೇಜ್ ಮಾಡಿದಂತ ಆರೋಪಗಳಿತ್ತಲ್ಲ ಸೋಷಿಯಲ್ ಮೀಡಿಯಾ ಮುಖಾಂತರ, ಅದು ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ವಾಟ್ಸ್ಆಪ್, ಪರಿಶೀಲನೆಯನ್ನ ಮಾಡಿದ್ದಾರೆ. ಡಾಟಾ ರಿಟ್ರೀವ್ ಮಾಡೋದಕ್ಕೆ ಪ್ರತ್ಯೇಕ ಅಧಿಕಾರಿಯನ್ನು ನೇಮಕ ಮಾಡಲಾಗಿದೆ. ಎಟಿಸಿ ಇನ್ಸ್ಪೆಕ್ಟರ್ ಮಹೇಶ್ ಹೆಗಲಿಗೆ ಜವಾಬ್ದಾರಿ ಇದೆ. ಮೊಬೈಲ್ ಸಿಮ್ ರಿಟ್ರೈವ್ಗೆ ಪೊಲೀಸರು ಪ್ರಯತ್ನ ಪಡ್ತಾ ಇದ್ದಾರೆ. ಸೈಬರ್ ತಜ್ಞರ ಮೂಲಕ ಕೂಡ ದತ್ತಾಂಶ ರಿಟ್ರೀವ್ಗೆ ಪ್ರಯತ್ನಗಳನ್ನ ಪಟ್ಟಿದ್ದಾರೆ. ಯಾರಿಗೆ ಸಂದೇಶವನ್ನ ಸ್ವಾಮಿ ಕಳಿಸಿದ್ದ, ಏನು ಮೆಸೇಜ್ ಕಳಿಸಿದ್ದ ಅಂತ ಹೇಳಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಶೀಘ್ರದಲ್ಲೇ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯವನ್ನ ಹಾಡೋದಕ್ಕೆ, ಇದನ್ನ ಕ್ಲೈಮ್ಯಾಕ್ಸ್ ಸ್ಟೇಜ್ ತಗೊಂಡು ಹೋಗೋದಕ್ಕೆ ಪೊಲೀಸರು ಬೇಕಾದಂತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಕೂಡ ರೇಣುಕಾ ಸ್ವಾಮಿಯ ಮೊಬೈಲ್ ಪತ್ತೆ ಆಗಿಲ್ಲ. 38 ದಿನಗಳಿಂದ ಸ್ವಾಮಿ ಮೊಬೈಲ್ಗೋಸ್ಕರ ಪೊಲೀಸರು ತೀವ್ರ ರೀತಿಯಲ್ಲಿ ಶೋಧವನ್ನ ಮುಂದುವರಿಸಿದ್ದಾರೆ. ಬಿಬಿಎಂಪಿ ಸಿಬ್ಬಂದಿಯನ್ನು ಕೂಡ ರಾಜಕಾಲುವೆ ಹತ್ರ ಮೊಬೈಲ್ ಅನ್ನ ಹುಡುಕೋದಕ್ಕೆ ಅಲ್ಲಿ ಹೆಲ್ಪಿಗೆ ತಗೊಂಡಿದ್ದಾರೆ. ಇನ್ನು ಸೈಬರ್ ತಜ್ಞರ ಮೊರೆ ಕೂಡ ಹೋಗಲಾಗಿದೆ. ಡೂಪ್ಲಿಕೇಟ್ ಸಿಮ್ ಮುಖಾಂತರ ಡೇಟಾ ರಿಟ್ರೈವ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಪರ್ಟಿಕ್ಯುಲರ್ ಆಗಿ ಸ್ವಾಮಿ ಅಶ್ಲೀಲವಾಗಿ ಫೋಟೋ ಕಳಿಸಿದ್ದು, ಮೆಸೇಜ್ ಕಳಿಸಿದ್ದು, ಅದು ವಾಟ್ಸ್ಆಪ್ ಇರ್ಬೋದು ಅಥವಾ ಥ್ರೂ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಎಲ್ಲೂ ಕೂಡ ಅದಕ್ಕೆ ಪ್ರೂಫ್ ಸಿಗ್ತಾ ಇಲ್ಲ.